ನಾವು ವಿಧಾನಸಭೆಯಲ್ಲಿ ಮುಖ್ಯಮಂತ್ರಿಗೆ, ಗೃಹ ಮಂತ್ರಿಗೆ, ಉಪಮುಖ್ಯಮಂತ್ರಿಗೆ ಕೇಳಿದ್ದೇನೆಂದರೆ, ನೀವು ಒಂದು ಕಡೆ DJ ನಿಷೇಧ ಅಂತ ಹೇಳ್ತೀರಿ, ದಿನಾಲು 5 ಸಲ ಮಸೀದಿಯಲ್ಲಿ ನಮಗೆ ಹಿಂದೂಗಳು, ಹಿಂದೂ ವಿದ್ಯಾರ್ಥಿಗಳು ಶಾಲೆಗೆ ಹೋಗುವಂಥವ್ರು ಸಹ ಶಿಕ್ಷಣ ಅಭ್ಯಾಸ ಮಾಡಲಿಕ್ಕೂ ಸಹ ತೊಂದರೆ ಮಾಡ್ತಾ ಇರುವಂಥದ್ದಕ್ಕೆ ಯಾವುದೇ ಅನುಮತಿ ಇಲ್ಲ. ಅವರಿಗೆ ಸುಪ್ರೀಂ ಕೋರ್ಟ್ ಭಾಳ ರಿಸ್ಟ್ರಿಕ್ಟ್ ಹಾಕಿದೆ, ಇಷ್ಟೇ ಡೆಸಿಮಲ್ದಲ್ಲಿ ನೀವು ಮಾಡುವ ಪ್ರಾರ್ಥನೆ ಅದು ನಿಮ್ಮ ಜನರಿಗೆ, ನಿಮ್ಮ ಮಸೀದಿಯಲ್ಲಿ ಇದ್ದವ್ರಿಗೆ ಅಷ್ಟೇ ಕೇಳಿಸ್ಬೇಕು, ಉಳಿದ ಜನರಿಗೆ ತೊಂದರೆ ಆಗಬಾರ್ದತ್ತು ಕಾನೂನು ಸುಪ್ರೀಂ ಕೋರ್ಟ್ ಹೇಳಿದ್ರೂ ಸಹ ಅದನ್ನು ಉಲ್ಲಂಘನೆ ಮಾಡಿ ಇವತ್ತು ಏನೋ ಬೇಕಾಬಿಟ್ಟಿಯಾಗಿ ಎಷ್ಟೋ ಮಸೀದಿಗಳು ಕರ್ನಾಟಕದಲ್ಲಿ ಅನುಮತಿ ಇಲ್ಲ, ಸರ್ಕಾರಿ ಜಾಗೆಯನ್ನು ಕಬಳಿಸಿದ್ದಾರೆ, ಯಾವುದೇ ಅನುಮತಿ ತಗೊಂಡಿಲ್ಲ. ಅಲ್ಲಿ ನಡೆಯುವಂಥದ್ದು ಬಹುಶಃ ನಮ್ಮ ಹಿಂದೂಗಳ ದೇವಸ್ಥಾನದಲ್ಲಿ ಎಲ್ಲೂ ಒಂದು ದೇವಸ್ಥಾನದಲ್ಲಿ ಶಸ್ತ್ರಾಸ್ತ್ರ ಸಿಗುವುದಿಲ್ಲ, ಹಿಂದೂ ದೇವಸ್ಥಾನಗಳಲ್ಲಿ ಕಲ್ಲು ಸಿಗುವುದಿಲ್ಲ. ಮತ್ತು ಯಾವುದೇ ಕರ್ನಾಟಕದಲ್ಲಿ ಯಾವುದೇ ಮುಸ್ಲಿಮರ ರಂಜಾನ್ ಇರ್ಬೋದು, ಈದ್ ಮಿಲಾದ್ ಇರ್ಬೋದು, ಒಂದು ಕಡೆಯೂ ಹಿಂದೂಗಳು ಕಲ್ಲು ಹಾಕುವಂಥದ್ದು, ತೊಂದರೆ ಮಾಡುವಂಥದ್ದು ಮಾಡಿಲ್ಲ. ಆದಾಗ್ಯೂ ಸಹ ಗಣಪತಿಯ ಒಂದು ಮೂರ್ತಿ ಮೇಲೆ ಕಲ್ಲು ಒಗೆಯುವಂಥದ್ದು, ಉಗುಳುವುದು, ನಾಗಮಂಗಲದಲ್ಲಿ ಇವತ್ತು ಪೆಟ್ರೋಲ್ ಬಾಂಬ್ ಹಾಕುವಂಥದ್ದು, ಸುಮಾರು ಹತ್ತಾರು ಕೋಟಿ ರೂಪಾಯಿ ನಮ್ಮ ಹಿಂದೂಗಳ ಅಂಗಡಿಗಳ ಬೆಂಕಿ ಹಚ್ಚುವಂಥದ್ದು, ಇದೆಲ್ಲ ಆದರೂ ಸಹಿತ ಇವತ್ತು ಕರ್ನಾಟಕದಲ್ಲಿ ಒನ್ ವೇ ಮುಸ್ಲಿಮರ ಬೆಂಬಲಿತ ರೀತಿಯಲ್ಲಿ ಈ ಸರ್ಕಾರ ನಡೀತಾ ಇದೆ. ಈ ಕಾರಣದಿಂದ ಕರ್ನಾಟಕದಲ್ಲಿ ಹಿಂದೂಗಳು ಜಾಗೃತ ಆಗ್ತಾ ಇದ್ದಾರೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.